ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಕೋವಿಡ್ದು ಪೂರ್ತಿ ಮೊದಲಿನ ಥರ ನೋಡಿದ ಥರ ಈ ಥರ ಬರೋ ಚಾನ್ಸ್ ಕಡಿಮೆ ಅದ. ನಾವು ನೋಡ್ತಾ ಇದ್ದೀವಿ ಅದಕ್ಕೆ, ಯಾಕಂದ್ರೆ ನಾವು ಅದನ್ನು ಇಲ್ಲಿ ಅಬ್ಸರ್ವೇಷನ್ ಶುರು ಮಾಡಿದ್ದೇವೆ. ಈಗ ಆ ಥರ ಸಿಮ್ಟಮ್ಸ್ ಬಂದಾಗ, ಗುಣಲಕ್ಷಣಗಳು ಬಂದಾಗ ಫಸ್ಟಿಗೆ ನೋಡ್ತೀವಿ ನಾವು. ಅದನ್ನು ನೋಡಿ ಸ್ವಲ್ಪ ದಿವಸ ಅಬ್ಸರ್ವ್ ಮಾಡಿ ನಂತರ ನಾವು ಸಮಾಜಕ್ಕೆ ಹೇಳ್ತೀವಿ. ಸೊ ಅದನ್ನು ಅಬ್ಸರ್ವೇಷನ್ ಶುರು ಮಾಡಿದ್ದೆವು. ಆ ಥರ ಪೇಷಂಟ್ಸ್ಗಳು ಬಂದಿಲ್ಲ ನಮ್ಮಲ್ಲಿ. ಯಾಕೆ ಬರಲ್ಲ ಅಂತಂದ್ರೆ ಇದೊಂದು ಕಮ್ಯುನಿಟಿ ಹರ್ಡ್ ಇಮ್ಯುನಿಟಿ ಅಂತೀವಿ ನಾವು. ಪೂರ್ತಿ ಎಲ್ಲರಲ್ಲೂ ಜನರಿಗೆ ಎಲ್ರಿಗೂ ಮುಟ್ಟಿ ಬ ಎಲ್ರಿಗೆ ಬಂದ ಮೇಲೆ ಎಲ್ರಿಗೆ ಅದ್ರ ರೋಗ ನಿರೋಧಕ ಶಕ್ತಿ ಬಂದ್ಬಿಟ್ಟದ ಸಮಾಜದಾಗ. ಆ ಬಂದಿದ್ರೆ ಹರ್ಡ್ ಇಮ್ಯುನಿಟಿ ಅಂತೀವಿ ಅದು. ಆ ಹರ್ಡ್ ಇಮ್ಯುನಿಟಿ ನಮ್ಮಲ್ಲಿ ಬಂದಿರೋದ್ರಿಂದ ಸಿವಿಯರ್ ಫಾರ್ಮ್ ಆಫ್ ಡಿಸೀಸ್, ಅಂದರೆ ಎಷ್ಟು ಸಿವಿಯರ್ ಮೊದಲು ಬರ್ತಿತ್ತು ಆ ಥರ ಡಿಸೀಸ್ ಈಗ ಬರೋ ಚಾನ್ಸ್ ಭಾಳ ಕಡಿಮೆ ಅದ. ಅದ್ರ ಸಲುವಾಗಿ ಸಮಾಜದಾಗ ಯಾರೇ ಸಣ್ಣ ಪುಟ್ಟ ಜ್ವರ ಬಂದರೆ ಗಾಬರಿ ಬೀಳೋದು ಬೇಡ. ಇಲ್ಲಿ ಯಾವಾಗಲೂ ಸಹಿತ ನಾವು ಸರ್ವಿಸ್ ಕೊಡೋಕೆ ರೆಡಿ ಇರ್ತೀವಿ. ಆ ಥರ ಮೊದಲಿನ ಥರ ಸಿವಿಯರ್ ಆಗಲಿ, ವಯಸ್ಸಾದವ್ರು ಎಲ್ಲೋ ಕಿಡ್ನಿ ಪೇಷಂಟ್ಸು, ತೀರಾ ಸಿ ಭಾಳ ವಯಸ್ಸಾದವರು, ಬೇರೆ ಬೇರೆ ರೋಗ ಲಕ್ಷಣ ಇದ್ದವರು, ಆ ಥರ ಜನರಲೈಸ್ಡ್ ವೀಕ್ನೆಸ್ಸು, ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋರಿಗೆ ಮಾತ್ರ ಸಿವಿಯರ್ ಫಾರ್ಮ್ ಬರ್ತದೆ. ಅದು ಎಲ್ಲೋ ಒಬ್ರಿಗೆ ಅಪರೂಪಕ್ಕೆ ಒಬ್ರಿಗೆ ಹಂಗಾದಾಗಂತೂ ನಾವು ಟ್ರೀಟ್ಮೆಂಟ್ ಮಾಡ್ಲಿಕ್ಕಂತ ಇದು I C U. ಅದು ಸಾಮಾನ್ಯ ಜ ಲಕ್ಷಣ ಬಂದಾಗ ಏನು ಮುನ್ನೆಚ್ಚರಿಕೆ ತೊಗೋಬೇಕು? ಸಣ್ಣ ಪುಟ್ಟ ನೆಗಡಿ, ಜ್ವರ, ಕೆಮ್ಮು ಬಂದಾಗ ಓಡಾಡಬಾರ್ದು, ಮತ್ತು ಕೆಮ್ಮಬಾರ್ದು ಓಪನ್ ಆಗಿ ಬೇರೆ ಜನ ಇದ್ದಾಗ. ಅವರು ತಾವಾಗೆ ಮಾಸ್ಕ್ ಹಾಕ್ಕೊಳ್ಬೇಕು. ಆಮೇಲೆ ತಾವು ಬೇರೆ ಸಾಮಾನು ಯಾರಿಗಾರ ಕೊಡೋದಿದ್ದರೆ ಮೊದಲೇ ತಾವು ಕೈ ತೊಳ್ಕೊಂಡು ಆಮೇಲೆ ಸಾಮಾನು ಮುಟ್ಟಿ ನಂತರ ಬೇರೆಯವ್ರಿಗೆ ಕೊಡಬೇಕು. ಈ ಥರ ಇನ್ನೊಬ್ರಿಗೆ ಹಬ್ಬಲಾರ್ದಂಗೆ ಈ ಥರ ಫೋಮೈಟ್ಸ್ ಅಂತೀವಿ ನಾವು. ಸೊ ಒಬ್ಬರಿಂದ ಒಬ್ಬರು ಹಬ್ಬದ ತಪ್ಪಿಸಿದ್ರೆ ಫಸ್ಟ್ ಎರಡು ದಿವಸ ನೀವು ಮನ್ಯಾಗ ಮಲ್ಕೊಂಡು ಬಿಡ್ಬೇಕು ಸ್ವಚ್ಛ. ಎಷ್ಟೇ ಜ್ವರ ಬಂದರೂ ಒಂದು ಎರಡು ದಿವಸ ಮನ್ಯಾಗ ಮಲ್ಕೊಂಡು ನಂತರ ನೀವು ತೋರಿಸ್ಲಿಕ್ಕೆ ಹೋಗ್ಬೇಕು. ಅದು ಯಾ ಅದರಿಂದ ಏನಾಗ್ತದೆ ಅಂತಂದ್ರೆ ಕಮ್ಯುನಿಟಿದಾಗ ಸ್ಪ್ರೆಡ್ ಆಗಲ್ಲ, ಇನ್ನೊಬ್ರಿಗೆ ಹಬ್ಬಲ್ಲ ಅದು. ಆಮೇಲೆ ನಿಮ್ಗೆ ಸ್ವಲ್ಪ ಅದು ಜ್ವರ ಕಡಿಮೆ ಆಯ್ತು ಅಂದಮೇಲೆ ಬೇಕಾದ್ರೆ ಬಂದು ತೋರಿಸ್ರಿ. ಆ ಟೈಮ್ನಾಗ ನಾವು ಎಕ್ಸ್ರೇ ಮಾಡಿ ನೋಡ್ತೀವಿ, ನಿಮಗೇನು ಹಾಗೆ ಹೊರಗಡೆ ಒ ಪಿ ಡಿ ಬೇಸಿಸ್ ಮೇಲೆ ಟ್ರೀಟ್ಮೆಂಟ್ ಮಾಡ್ಬೇಕಾ ಅಥವಾ ಅಡ್ಮಿಟ್ ಮಾಡ್ಬೇಕಾ ನಾವು ನೋಡಿ ಹೇಳ್ತೀವಿ ಅದು.
ಈಗ ಮಕ್ಕಳಲ್ಲಿ ಮಕ್ಕಳಲ್ಲೇ ಹೆಚ್ಚು ಜಾಸ್ತಿ ಕಂಡು ಬರ್ತದೆ.
ಸೊ ಮಕ್ಕಳಲ್ಲಿ ಹೆಂಗಾಗ್ಯದ ಅಂದರೆ ಈಗ ನೋಡ್ರಿ, ನಾವು ಅವಾಗ ಕೋವಿಡ್ದು ಕೋವ್ಯಾ ಕೋವಿಶೀಲ್ಡು ಮತ್ತು ಕೋವ್ಯಾಕ್ಸಿನ್ ಎರಡೂ ವೈರಸ್ಗೆ ವ್ಯಾಕ್ಸಿನ್ಗಳಿಗೆ ನಮ್ಮಲ್ಲಿ ಏನು ಕಂಡೀಷನ್ ಇಟ್ಟಿದ್ದೀವಿ ನಾವು, ಹದಿನೆಂಟು ವರ್ಷಕ್ಕಿಂತ ದೊಡ್ಡವರು ಇರ್ಬೇಕು, ಅವ್ರಿಗಿಂತ ಕೆಳಗೆ ಕೊಡಲಿಲ್ಲ ನಾವು. ಹಾಗಾಗಿ ಅವ್ರಿಗೇನಾಗ್ಯದ, ರುಟೀನಾಗಿ ಬ್ಯಾಕ್ಟೀರಿಯಾಗಳು ವೈರಸ್ಗಳು ಎಕ್ಸ್ಪೋಸ್ ಆಗ ಹೋಗ ಬರ್ತಾ ಇದ್ರದ್ದು ಆ್ಯಕ್ಟಿವ್ ಇಮ್ಯುನೈಸೇಷನ್ ನಾವು ಮಾಡಿಲ್ಲ ಹದಿನೆಂಟು ವಯಸ್ಸಿನ ಕೆಳಗಿರೋರು. ಸೊ ಈಗ ಎರಡು ವರ್ಷ ಒಳಗೆ ಹುಟ್ಟಿದವರಿಗೆ, ಮೂರು ವರ್ಷ ಹಿಂದೆ ಹುಟ್ಟಿದವರಿಗೆ ಅವ್ರಿಗೆ ಈಗ ಬರ್ಲತ್ತದ ಅದು. ಆದ್ರೆ ಮಕ್ಕಳಲ್ಲಿರೋದು ಏನದು ಒಂದು ಅಡ್ವಾಂಟೇಜ್ ಏನದ ಅಂತಂದ್ರೆ, ಆ ಮಕ್ಕಳಲ್ಲಿ ಬರೀ ಮ್ಯೂಕೋಸಾ ಲೈನಿಂಗ್ ಮಾತ್ರ ಆಗ್ತದೆ, ಬಾಯಿ, ಗಂಟ್ಲು, ಶ್ವಾಸಕೋಶದ ಒಳಗೆ ಹೋಗಲ್ಲ ಅದು, ಬರೀ ಅನ್ನನಾಳ ಇಲ್ಲಿ ಅಷ್ಟೇ ಇರ್ತದೆ. ಸೊ ಅಲ್ಲಿ ಎರಡು ಮೂರು ದಿನ ಅವ್ರಿಗೆ ಇಮ್ಯುನಿಟಿ ಡೆವಲಪ್ ಒಳಗೆ ರೋಗ ನಿರೋಧಕ ಶಕ್ತಿ ಡೆವಲಪ್ ಆಗೋ ತನಕ ಜ್ವರ ಬರ್ತಾವ, ಸ್ವಲ್ಪ ಲೂಸ್ ಮೋಷನ್ ಆಗ್ತದೆ, ಜೋರಾಗಿ ಜ್ವರ ಬರ್ತದೆ, ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ಮನೆಗೆ ಕಳಿಸ್ಬಿಡ್ಬೋದು.
ಕೋವಿಡ್ ಇಂಜೆಕ್ಷನ್ ತಗೊಂಡು.
ಈಗ ನಾವು ಈಗೇನದು ಆರ್ I C U ಅಂತ ಹೇಳ್ತೇವೆ, special with ventilators, with oxygenation, with nursing staff faculty, with twenty four hours doctors. ಈಗ ನಾವು ಒಂಬತ್ತು ಬೆಡ್ಡು ನಾವು ಆರ್ I C U ಅಂತ ಇದು ಮಾಡ್ಕೊಂಡಿದ್ದೀವಿ. ಅದಾಗಲೇ ಮತ್ತೇನಂತ ಜನರಲ್ ವಾರ್ಡದ ಒಂದು ಇಪ್ಪತ್ತು ಬೆಡ್ಡದೊಂದು ಕೆಳಗಡೆ ಗ್ರೌಂಡ್ ಫ್ಲೋರ್ದಲ್ಲಿ ಅದು ಆ, ಏನು ಕೋವಿಡ್ ವಾರ್ಡ್ ಅಂತ ಮಾಡಿದ್ದೀವಿ. ಅಂತ ಯಾವುದು ಸಿಮ್ಟಮ್ಸ್ ಅಂದರೆ ಯಾವುದು ಒಂದು ಆ ಥರ I L I ಅಥವಾ ಪೇಷಂಟ್ ಮಾತ್ರ ಸರ್ದಿ, ನೆಗಡಿ, ಕೆಮ್ಮು ಅಂತ ಇದ್ದರೆ ಮಾತ್ರ ಏನು ಮಾಡ್ತೀವಿ. ಯಾವುದು ಪಾಸಿಟಿವ್ ಇದ್ದರೆ ಇಲ್ಲಿ ನಾವು ವೆಂಟಿಲೇಟರ್ ಬೇಕಾಗ್ತದೆ, ಆಕ್ಸಿಜನ್ ಬೇಕಾಗ್ತದೆ, ಮಾನಿಟ್ರ್ ಬೇಕಾಗ್ತದೆ. ಈ ಥರ ಇಲ್ಲಿ ಒಂಬತ್ತು ಬೆಡ್ ನಾವು ಹಾಸಿಗೆ ಉಳ್ಳ ಒಂದು ಆರ್ I C U ಅಂಥೇಳಿ ನಾವು ನಮ್ಮ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ಸಿದ್ಧತೆಯಲ್ಲಿದ್ದೇವೆ. ಯಾವುದು ನಮ್ಮಲ್ಲಿ ಕುಂದು ಕೊರತೆ ಇಲ್ಲ. ಡ್ರಗ್ಸ್ ಏನು ಬೇಕಾವು, ಮೆಡಿಸಿನ್ಸ್ ಏನು ಬೇಕಾಗಿವು ಅಥವಾ ಯಾವುದೇ ರಿಯೇಜೆಂಟ್ ಈಗ ಆಲ್ರೆಡಿ ನಾವು ಲೋಕಲ್ ಪರ್ಚೇಸ್ ಆಗಲಿ ಅಥವಾ ನಮ್ಮದು ಟೆಂಡರ್ ಪ್ರಕಾರ ಪ್ರಕ್ರಿಯೆ ಮಾಡಿ ಎಲ್ಲನೂ ಸಿದ್ಧತೆ ಒಂದು ದಿವಸದಲ್ಲೇ ರೆಡಿ ಮಾಡ್ಕೊಂಡಿದ್ದೇವೆ ನಾವು.